ಮತ್ತೆ ಚಿಂತಾಮಣಿಗೆ ಹೋಗ್ಬೇಕಾಗುತ್ತೆ. ಅದಕ್ಕೆ ನಮ್ಮ ಶಾಸಕರನ್ನ ಕೇಳ್ಕೊಂಡೆ, ದಯವಿಟ್ಟು ಒಂದು ಎರಡು ನಿಮಿಷ ನಾನು ಮಾತಾಡ್ಬಿಟ್ಟು ಹೋಗ್ತೀನಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ. ಫಸ್ಟ್ ನಿನಗೆ ಕೊಡ್ತೀನಿ, ಮಾತಾಡ್ಬಿಡು ಅಂದರು. ಇವತ್ತು ನಾಳೆ ದಯವಿಟ್ಟು ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ ವೋಟ್ ಕೊಡಬೇಕು ಅಂತ ಪ್ರಚಾರ ಮಾಡಿ ವೋಟ್ ಕೇಳೋ ಜವಾಬ್ದಾರಿ ನಿಮ್ಮದು. ಅದು ವೇದಿಕೆ ಮೇಲಿರುವವರು, ವೇದಿಕೆ ಕೆಳಗೆ ಇರೋರ್ದು, ಇಬ್ಬರದು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ತೆನೆ ಹೊತ್ತ ರೈತ ಮಹಿಳೆ ವೋಟ್ ಹಾಕಿ ಎರಡನೇ ಕ್ರಮ ಸಂಖ್ಯೆಗೆ ವೋಟ್ ಹಾಕಿ ನಮ್ಮನ್ನು ಗೆಲ್ಲಿಸಿದ್ರೆ ಇಲ್ಲಿ ಡೆಲ್ಲಿಯಲ್ಲಿ ಮೋದಿ ಅವ್ರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಏನು ನಾನು ಗೆದ್ದು ಹೋಗ್ತೀನೋ ಅವ್ರಿಗೂ ಒಂದು ಬಲ ಕೊಡುತ್ತೆ. ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಇಬ್ಬರು ಮೂರು ಈ ಮೂರು ಸೀಟ್ ಏನು ತಗೊಂಡಿದ್ದೀರ, ಹಾಸನ್ನು, ಮಂಡ್ಯ ಮತ್ತೆ ಕೋಲಾರ, ಈ ಮೂರು ಕ್ಷೇತ್ರ ಗೆದ್ದುಕೊಂಡು ಹೋದ್ರೆ ನಮ್ಮ ಪಕ್ಷದ ಏನು ಒಂದು ಗೌರವ ಇದೆಯೋ ಮೋದಿ ಅವ್ರ ಹತ್ರ ಅದನ್ನ ಹಂಗೆ ಉಳಿಸ್ಕೋಬೇಕಾಗುತ್ತೆ ನಾವು. ಅದಕ್ಕೆ ಈ ಮೂರು ಕ್ಷೇತ್ರ ಗೆಲ್ಸ್ಕೊಂಡು ಹೋಗ್ಬೇಕಾಗುತ್ತೆ. ದಯವಿಟ್ಟು ನೀವು ಇಪ್ಪತ್ತಾರನೇ ತಾರೀಕು ನಾಡಿದ್ದು ಏನು ಎಲೆಕ್ಷನ್ ನಡೆಯುತ್ತೋ ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಿಗೆ ಓಟ್ ಹಾಕಿ ಅಂತ ಕೇಳಿ. ಆಲ್ರೆಡಿ ಕುಮಾರಣ್ಣ ಬಂದಾಗ ನಮ್ಮ ಶಾಸಕರು ಹೇಳಿದ್ದಾರೆ, ಎಲ್ಲರಿಗಿಂತೂ ಎಂಟು ಕ್ಷೇತ್ರದಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಓಟ್ ನಾನು ಮುಳಬಾಗಿಲಲ್ಲಿ ಕೊಡಿಸ್ತೀನಿ ಅಂತ. ಆ ನಂಬಿಕೆ ನಾನು ಸಮೃದ್ಧಿ ಮಂಜಣ್ಣ ಅವ್ರ ಮೇಲೆ ಇಟ್ಟಿದ್ದೀನಿ, ಅವರು ನಿಮ್ಮ ಮೇಲೆ ಇಟ್ಟಿದ್ದಾರೆ. ಆ ನಂಬಿಕೆ ನೀವು ಉಳಿಸ್ಕೊಂತೀರಾ ಅಂತ ನಾನು ನಾನು ನಂಬಿದ್ದೀನಿ. ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಿಗೆ ಓಟ್ ಹಾಕಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.